Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ನಾವೆಲ್ಲರೂ ಸೇರಿ ಪರಿಸರ ಉಳಿಸಿದರೆ ಮಾತ್ರ ಮನುಕುಲದ ಉಳಿವು ಸಾಧ್ಯವೆಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಹೇಳಿದರು. ಈ ಬಾರಿ ತಾಪಮಾನ ಹೆಚ್ಚಾಗಿದ್ದು ಸಸಿಗಳನ್ನು ಬೆಳೆಸಿ ಸಂರಕ್ಷಿಸುವುದು ಇಂದಿನ ಅಗತ್ಯವಾಗಿದೆ. ಮಾನವ ಭೂಮಿ ಮೇಲಿರುವ ಸಕಲ ಜೀವರಾಶಿಗಳೊಂದಿಗೆ ಬದುಕಬೇಕು. ಹೀಗಾಗಿ ಹೆಚ್ಚು ಹೆಚ್ಚು ಗಿಡಗಳನ್ನು ನೆಟ್ಟು ಪೋಷಿಸಿ ಪರಿಸರ ಸಂರಕ್ಷಣೆಗೆ ನಾವೆಲ್ಲರೂ ಮುಂದಾಗಬೇಕೆಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಹೇಳಿದರು. ಅವರು ಬುಧವಾರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶಿರಹಟ್ಟಿ ಲಕ್ಷ್ಮೇಶ್ವರ ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ಸಂಯುಕ್ತ ಆಶ್ರಯದಲ್ಲಿ ಪಟ್ಟಣದ ಶ್ರೀ ಜಗದ್ಗುರು ಫಕ್ಕೀರೇಶ್ವರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿಶ್ವ ಪರಿಸರ ದಿನಾಚರಣೆ ಹಾಗೂ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ನಿಮಿತ್ತ ಸಸಿ ನೆಟ್ಟು ಮಾತನಾಡಿದರು. ನಮಗೆ ಅಗತ್ಯವಿರುವ ಆಮ್ಲಜನಕ, ಆಹಾರ ಮತ್ತು ಆರೋಗ್ಯಕ್ಕಾಗಿ ಸಸಿ ನೆಡಲೇಬೇಕು. ದೇಶಾದ್ಯಂತ ಅರಣ್ಯ ಸಂಪತ್ತು ಹಾಳಾಗುತ್ತಿದ್ದು ಉಳಿಸುವ ಕಾರ್ಯವಾಗಬೇಕಾಗಿದೆ. ಪರಿಸರ ಸಂರಕ್ಷಣೆಯಾದರೆ ಮಾತ್ರ ಮನುಕುಲಕ್ಕೆ ಉಳಿವು ಸಾಧ್ಯ ಎಂದು ಈ ಮೂಲಕ ಸಾರ್ವಜನಿಕರಲ್ಲಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ಡಾಕ್ಟರ್ ಉಮೇಶ್ ಅರಹುಣಸಿ ಅಧ್ಯಕ್ಷತೆ ವಹಿಸಿದ್ದರು. ಪಟ್ಟಣ ಪಂಚಾಯಿತಿ ಸದಸ್ಯ ಫಕ್ಕೀರೇಶ್ ರಟ್ಟಿಹಳ್ಳಿ, ಸಂದೀಪ ಕಪ್ಪತ್ತನವರ್, ಸಂತೋಷ್ ಕುರಿ, ಸಿಪಿ ಕಾಳಗಿ, ಅಶೋಕ್ ಕೊರವಿ, ಅಕ್ಬರ್ ಸಾಬ್ ಯಾದಗಿರಿ, ಮಹಾಂತೇಶ್ ದಶಮನಿ, ಮಹದೇವ್ ಗಾಣಗೇರ್, ಬಸವರಾಜ್ ಕುರುಗುಂದ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿ ಪುನೀತ್ ಓಲೇಕಾರ್ ಉಪಸ್ಥಿತರಿದ್ದರು. Bureau report Shashidhar Sirasangi, Prati Dhwani Kannada Digital Media Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada Digital Media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ನಾವು ಕಾಳಜಿ ಮಾಡಲ್ಲ. ಯಾವಾಗ ಆರಾಮಾಗ್ಲಾರ್ದಂಗೆ ಬೀಳ್ತೀವೋ ಅವತ್ತು ಗೊತ್ತಾಗ್ತದೆ ಆರೋಗ್ಯದ ಬೆಲೆ. ಕೋವಿಡ್ ಅಂತ ಸಮಯದಲ್ಲಿ ನೀವೆಲ್ಲ ನೋಡಿರಿ, ಕೋಟಿ ಗಟ್ಟಲೆ ದುಡ್ಡಿದ್ದವರು ಸಹಿತ ಬದುಕಲಿಲ್ಲ. ಅವತ್ತು ಕೋಟಿ ಗಟ್ಟಲೆ ದುಡ್ಡಿದ್ದವ್ರಿಗೂ ಸಹಿತ ಬೆಡ್ ಸಿಗ್ಲಿಲ್ಲ. ಬಹಳಷ್ಟು ಜನ ಏ ಸುಮ್ ಕುಂದ್ರು, ಆಮೇಲೆ ಮಾತಾಡಿ ಕುಂದ್ರ, ನಾನ್ ಕುಂದ್ರು ಕುಂದ್ರ ಸುಮ್. ಅದಕ್ಕೆ ಈ ಆರೋಗ್ಯದ ಬಗ್ಗೆ ವಿಶೇಷವಾದ ಕಾಳಜಿಯನ್ನ ವಹಿಸ್ಬೇಕಾಗ್ತದ. ಅದರ ಜೊತೆಯಲ್ಲಿ ಇವತ್ತು ನಮ್ಮೆಲ್ಲ ಯುವಕರು ಆ ದುಶ್ಚಟಗಳಿಂದ ದೂರ ಇರ್ಬೇಕು. ಯಾವಾಗೋ ಒಂದ್ಸಲ ಮಾಡೋದು ಬೇರೆ, ಬಟ್ ಯಾವಾಗೋ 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 ಅನ್ಕೊಂಡು ದಿನ ಆಗ್ಬಿಡ್ತದ. ಅದರಿಂದ ಸ್ವಲ್ಪ ದೂರ ಇರುವಂತ ಕಾರ್ಯಗಳನ್ನ ಮಾಡ್ರಿ. ಅದರ ಜೊತೆಯಲ್ಲಿ ಯಾರು ಕುಡಿಸೋರದಾರ, ಯಾರು ಸಿಗರೆಟ್ ಕೊಡಿಸ್ತೀನಂತ ಹೇಳ್ತಾರ, ಭಾಳ ಅಂದ್ರೆ ಒಂದು ವಾರ ಹದಿನೈದು ದಿನ ಕುಡಿಸ್ತಾರ, ಮುಂದ ನಿಮ್ಮ ಪಾಕೆಟ್ಗೆ ಕೈ ಹಾಕ್ತಾರೋ, ಅದಕ್ಕೆ ಹುಷಾರಿರಿ. ಯಾಕಂದ್ರೆ ಯಾರು ಕೂಡಿಸ್ಬೇಕಂತ ಬರ್ತಾರೋ, ಯಾರು ಸಿಗರೆಟ್ ಕೊಡಿಸ್ತೀನಿ ಅಂತಂತಾರೋ ಅವ್ರ ಬಗ್ಗೆ ಹುಷಾರಿರ್ಬೇಕು. ಯಾರು ಕುಡಿಸ್ತೀನಿ ಸಿಗರೆಟ್ ಕೊಡಿಸ್ತೀನಿ ಅಂತ ಫಸ್ಟ್ ಬರ್ತಾರ, ಅವ ಭಾಳ ಅಂದ್ರೆ ಒಂದು ವಾರ ಮಾತ್ರ ಖರ್ಚು ಮಾಡ್ತಾನವ, ಮುಂದೆ ಐದು ವರ್ಷ ನಿಮ್ ಪಾಕೆಟ್ ಕತ್ರಿ ಹೊಡಿತಾನೆ. ಅದಕ್ಕೆ ವಿಶೇಷವಾಗಿ ಇಲ್ಲಿ ಬಹಳಷ್ಟು ಜನ ನೀನ್ ನಾ ಕೊಡಿಸ್ತೀನಿ ಬಾ ಸಿಗರೆಟ್ ಅಂತಾರ, ಅಂತವ್ರ ಬಗ್ಗೆ ಎಚ್ಚರವಾಗಿ ವಹಿಸ್ರಿ. ಅದರ ಜೊತೆಯಲ್ಲಿ ಬೇರೆ ಯಾವುದೇ ದುಶ್ಚಟಕ್ಕೆ ಬಲಿ ಆಗದೆ ಇರುವಂಗ ತಾವೆಲ್ಲರೂ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊರಿ. ಜೊತೆಯಲ್ಲಿ ನಿಮ್ಮಿಂದ ಬಯಸ್ಬೇಕಾಗಿದ್ದೇನೆಂದ್ರೆ, ಇವತ್ತಿನ ಕಾರ್ಯಕ್ರಮ ಮಾಡಿದ್ದು ನಿಮಗೆ ಇದರ ಬಗ್ಗೆ ತಿಳುವಳಿಕೆ ಹೇಳ್ಬೇಕಂತಲ್ಲ, ಅದ್ರ ಜೊತೆಯಲ್ಲಿ ನಿಮ್ಮ ಊರಾಗ ಏನದಾರಲ್ಲ ಹಿರಿಯರು, ಅವ್ರಿಗೆ ತಿಳುವಳಿಕೆ ಹೇಳ್ಬೇಕು. ಇಲ್ಲಿ ಕರ್ಸಿದ ಉದ್ದೇಶನ ಅದಕ್ಕೆ. ಯಾಕಂದ್ರೆ ನಿಮ್ಗೀಗ ಕಾಲೇಜಿನ ಕಾರ್ಯಕ್ರಮ ಮಾಡಕತ್ತೀವಂದ್ರೆ ನಿಮ್ಮಿಂದ ಹತ್ತು ಜನಕ್ಕೆ ಇದರ ಬಗ್ಗೆ ಜ್ಞಾನವನ್ನ ಬೇರೆಯವರಿಗೆ ನೀವು ಕೊಡಬೇಕು. ಆ ಒಂದು ವಿಚಾರವನ್ನ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ನಮ್ಮ ಈ ಧರ್ಮಸ್ಥಳ ಸಂಸ್ಥೆಯವರು ಇಟ್ಟಿದ್ದಾರೆ. ಬಹಳಷ್ಟು ಒಳ್ಳೆಯ ಕಾರ್ಯಕ್ರಮವನ್ನ ಮಾಡ್ತಾರ. ತಾವೆಲ್ಲ ನೋಡಿರ್ಬೋದು. ಬಿಟ್ರಂದ್ರೆ ಎರಡನೇ ವಿವಾಹ ಮಾಡಿಸ್ತಾರ, ಗೊತ್ತೈತ್ರಿ? ಎರಡನೇ ವಿವಾಹ ಏನು? ಎರಡನೇ ವಿವಾಹ ಗೊತ್ತಿದ್ಯಾ? ಆ ಯಾರ್ಯಾರು ಮದುವೆ ಮಾಡಿಸ್ತಾರ? ಹೆಂಗಂದ್ರ ಯಾರು ಸೆರೆ ಕುಡಿತಿದ್ರು ಅವ್ರನ್ನ ಏನ್ ಮಾಡ್ತಾರಂದ್ರೆ ಒಂದ್ ಹತ್ತು ದಿನ ಅಲ್ಲಿ ಅವ್ರು ಒಂದ್ ಕಡೆ ಹಾಕ್ತಾರೆ, ಶಿಬಿರವನ್ನ ಮಾಡಿ. ಆ ಶಿಬಿರವನ್ನ ಮಾಡಿ ಕುಡಿಯೋರಿಗಿದು ಮದುವೆ ಆಗಿರ್ತೈತಿ, ಮತ್ತೆ ಮದುವೆ ಆಗಿರೋರಿಗೆಲ್ಲ, ಮದುವೆ ಆದವರಿಗೆ ಮತ್ತೆ ಆ ಶಿಬಿರ ಮುಗಿದ ತಕ್ಷಣ ಧರ್ಮಸ್ಥಳ ಶ್ರೀ ಮಂಜುನಾಥನ ಮೇಲೆ ಪ್ರಮಾಣವನ್ನು ಮಾಡಿ ಅವತ್ತಿನ ದಿನ ಮತ್ತೊಂದು ಅದೇ ಅದೇ ಹೆಂಡತಿ ಜೊತೆ, ಮತ್ತೆ ಬೇರೆ ಜೊತೆ ಅಲ್ಲ, ಅದೇ ತನ್ನ ಪತ್ನಿ ಜೊತೆಯಲ್ಲಿ ಮತ್ತೊಂದು ಬಾರಿ ಆ ದೇವರ ಆಶೀರ್ವಾದ ಮುಂದ ಒಂದು ಮತ್ತೊಂದು ಮದುವೆಯನ್ನು ಮಾಡಿಸುವಂತ ಕಾರ್ಯರು ಸಹಿತ ಮಾಡ್ತಂದ್ರೆ ಆ ದೇವರಲ್ಲಿ ಪ್ರಮಾಣ ಮಾಡಿ ಮತ್ತೆ ನಾನು ಈ ದುಶ್ಚಟಕ್ಕೆ ಹೋಗ್ಬಾರ್ದು. ಎಷ್ಟೋ ಜನರು, ಬಹಳಷ್ಟು ಜನ ಇವತ್ತು ಆ ಕಾರ್ಯಕ್ರಮದಲ್ಲಿ ಸಕ್ಸಸ್ ಆಗಿ ಬಹುಶಃ ತೊಂಬತ್ತು ಪರ್ಸೆಂಟಕ್ಕೂ ಹೆಚ್ಚು ಇವತ್ತು ಅವರು ಒಳ್ಳೆಯ ರೀತಿಯಿಂದ ಒಂದು ದುಶ್ಚಟವನ್ನು ಬಿಟ್ಟಾರ. ಎರಡನೇದು, ಅವರ ಕಾರ್ಯದಲ್ಲಿ ಗಂಡ ಹೆಂಡತಿ ಇಬ್ಬರು ಸಹಿತ ಒಳ್ಳೆಯ ರೀತಿಯಿಂದ ಜೀವನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಅವರೆಲ್ಲ ಯಾವ ತರ ಕರ್ಕೊಂಡು ಹೋಗ್ಯಾರ ಕುಡುಕ್ರನ್ನ? ಕುಡುಕ್ರ ಅನ್ಬೇಡ್ರಿ, ಮದ್ಯಪ್ರಿಯರ್ರಿ. ಹೆಂಗ್ ಕರ್ಕೊಂಡು ಹೋಗ್ಯಾರ ಅಂದ್ರೆ ನಿಮಗ್ ಲೋನ್ ಕೊಡ್ತೀವಂತ ಕರ್ಕೊಂಡು ಹೋಗ್ಯಾರ. ಅಲ್ಲಿ ಒಂದ್ ಕಡೆ ಕುಡ್ಸೋ ಮುಂದೆ ಇಲ್ಲೇ ಫಕೀರೇಶ್ವರ ಮಠದಲ್ಲಿ ಮಾಡಿದ್ದು, ಅವ್ರೆಲ್ಲ ಇಲ್ಲ ನಿಮಗ್ ಲೋನ್ ಕೊಡ್ತೀವಿ ಐವತ್ ಸಾವಿರ ರೂಪಾಯಿ ಅಂತ ಹೇಳಿ ಕರ್ಕೊಂಡು ಹೋಗಿ ಅಲ್ಲಿ ಕೇಳಿದ್ರು ಲೋನ್ ಎಲ್ಲಿ ಐತೆ ಅಂತ ಹೇಳಿ. ಇಲ್ಲ, ಹತ್ತು ದಿನ ತಡೀರಿ.